ನಾನೇ ಅವರಿಗೆ ವಿಷಯ ತಿಳಿಸದೆ ಅವರ ತನಿಖೆಗೆ ಕಂಪ್ಲೇಂಟ್ ಮಾಡಿದ್ದೇನೆ.
ಗೌಡ್ರೇ ಗೌಡ್ರೇ, ಎಂತ ಅನಾಹುತವಾಗಿ ಹೋಯಿತು ನನ್ನ ಬಾಳ್ವೆ. ತುಂಬಿದ ಜೋಳದ ಗೂಡಲ್ಲೆಂದು ನನ್ನ ತಮ್ಮ ಕೇಳಿದರೆ ಅವನಿಗೆ ಏನೆಂದು ಉತ್ತರಿಸಲಿ? ಗೌಡ್ರಿ, ಈಗ ನಮ್ಮ ಮುಂದಿನ ಉಪಜೀವನದ ಗತಿ ಹೇಗೆ? ನೀವು ಹೀಗೆ ನಮ್ಮ ಪಾಲಿನ ದೇವರು.
ನೀನೇನು ಚಿಂತಿಸಬೇಡಪ್ಪ, ನಾನು ಅವನಿಗೆ ಹೇಳಿ ಸಮಾಧಾನ ಮಾಡುತ್ತೇನೆ. ಕೊಡುವ ಶಿವ ಬಡವನಲ್ಲ, ಶಾಂತನಾಗಿ ಜೀವನ ನಡೆಸು. ನಿನಗೇನಾದರೂ ಸಹಾಯ ಬೇಕಾದರೆ ನನ್ನ ಹತ್ತಿರ ಬಾ, ನಾನು ಸಹಾಯ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ಏ ಜಗಪಾಲಕ, ಜಗದೊಡೆಯ ನೀನೆಂದು ಅಡಿಗರಿಗೆ ಬೇಡಿದರು ಕಡೆಗಣಿಸಿ ಕಾಡುತ್ತಿರುವೆಯಾ ಈ ಗಡುಪಾಪಿ ಬಡವನನ್ನು? ಹೊಟ್ಟೆಗೆ ಇಡೀ ಅನ್ನ ನೀಡುವ ಜೋಳದ ಗೂಡು ಸುಟ್ಟಿತೆಂದರೆ ಇನ್ನೆಲ್ಲಿದೆ ಈ ರೈತನಿಗೆ ಸ್ವತಂತ್ರದ ಅಧಿಕಾರ? ಹೇ ತಂದೆ ವೀರಭದ್ರೇಶ್ವರ, ಅಖಂಡ ಭರತ ಖಂಡಕ್ಕೆ ನೀನೊಡೆಯನಾಗಿ ನೋಡದಿರಲಾರೆಯ ಕ್ರೂರ ರಕ್ಕಸರನ್ನು. ಕಷ್ಟದಲ್ಲಿ ಕೈ ತೊಳೆದು ನೂಕುವೆಯ ನನ್ನನ್ನು. ಬೆಳೆಸಿ ಬೆಳೆ ಸಣ್ಣಾಗಿ ಹೋದ ಈ ರೈತನ ಉಸಿರನ್ನೇ ಸುಟ್ಟು ಹಾಕಿದರೆಂದರೆ ಮುಂದೆ ಹೇಗೆ ನಮ್ಮ ಉಪಜೀವನದ ಗತಿ?
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ ನೀವು.
ಸಮಾಧಾನ ಹೇಗೆ ಸಮಾಧಾನ ತಂದುಕೊಳ್ಳಲಿ ಸೀತಾ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಸಂಸಾರ ಎಂಬ ಸಮುದ್ರದಲ್ಲಿ ಸಿಕ್ಕ ನಾನು ಹೇಗೆ ಸಮಾಧಾನ ತಂದುಕೊಳ್ಳಲಿ? ಅಗಾಧವಾದ ಬಂಡೆಗಲ್ಲಿಗೆ ತಾಗಿ ಎದೆಯೊಡೆದು ನೀರಾಗಿ ಹೋದ ನನ್ನ ಪರಿಸ್ಥಿತಿ ಇಂದು ಇಟ್ಟು ಇಂದು ಹೊಟ್ಟಿಗೆ ಇಡೀ ಅನ್ನ ಹಾಕುವ ಜೋಳದ ಗುಡಿ ಸುಟ್ಟು ಭಸ್ಮವಾಗಿ ಹೋಯಿತೆಂದರೆ ಇನ್ನೇಗೆ ನಾನು ಸಮಾಧಾನ ತಂದುಕೊಳ್ಳಲಿ? ಇಂದೊಂದು ದಿನದಲ್ಲಿ ನನ್ನ ತಂದೆಯ ಕೊಲೆಯಾಗಿ ಸಣ್ಣವನಿದ್ದ ನಾನು ತಮ್ಮನನ್ನು ಹೊತ್ತುಕೊಂಡು ಹೊಟ್ಟೆಗೆ ಗೇಣು ಬಟ್ಟೆಗಾಗಿ ಊರೂರು ಅಲಿದ ಜೀವನ ಕಳೆದ ನನಗೆ ಮತ್ತೆ ಅದೇ ಪರಿಸ್ಥಿತಿ ಬಂದೊದಗಿದೆ.
ಹೇ ದಯಾಳು ಶ್ರೀ ಗೋಣಿ ಬಸವೇಶ್ವರನೇ, ಶ್ರದ್ಧೆಯಿಂದ ನಡೆದ ಜನರಿಗೆ ಆನಂದ ನೀಡುವ ನೀನು ಕೂಡ ಕಂದನಾಗಿ ನೋಡುವಿಯಾ ನನ್ನನ್ನು? ನೀನೀ ರೀತಿ ನನಗೆ ಕಷ್ಟ ಕೊಡುವುದಾದರೆ ನಿಷ್ಠೆಯಿಂದ ಹಾರಿ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆ. ನಿನ್ನ ಯಜ್ಞ ಹೋಮದ ಕೊಂಡದಲ್ಲಿ ಬೇಡ.
ಅಣ್ಣ, ಅತ್ತಿಗೆ, ಇದೇನಿದು? ನೀವು ಒಬ್ಬರಿಗೊಬ್ಬರು ಮುಖ ನೋಡುತ್ತ ಬಹು ದೀರ್ಘವಾಗಿ ಕಣ್ಣೀರು ಹಾಕುತ್ತಿರುವಿರಲ್ಲ, ಯಾಕೆ? ಏನು ವಿಷಯ?
ಏನಿಲ್ಲ ಬಾರಪ್ಪ, ನಮ್ಮ ಹೊಲಕ್ಕೆ ನುಗ್ಗಿ
ನಮ್ಮ ಹೊಲಕ್ಕೆ ನುಗ್ಗಿ ಏನು ಮಾಡಿದರಣ್ಣ?
ನಾನು ಇಲ್ಲದ ಸಮಯ ಸಾಧಿಸಿ ಬೆಲೆ ತುಂಬಿ ನಿಂತ ನಮ್ಮ ಜೋಳದ ಗೂಡಿಗೆ ಬೆಂಕಿ ಇಟ್ಟು ಸುಟ್ಟು
ಅಣ್ಣ,
ಪರಸು.
ಏನು ಹೇಳುತ್ತಿರುವೆ ಅಣ್ಣ ನೀನು? ಹೊತ್ತು ನೋಡಿ ಹೊಲಕ್ಕೆ ನುಗ್ಗಿ ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚಿದರೆ ಆ ಪಾಪಿಗಳು ಅಣ್ಣ ಯಾರವರು? ನಮ್ಮ ಜೋಳದ ಗೂಡಿಗೆ ಬೆಂಕಿ ಹಚ್ಚದ ನದಾಮರು ಹೇಳಣ್ಣ, ಬೇಗ ಹೇಳಿಗ. ಈಗಲೇ ಹೋಗಿ ಆ ಪಾಪಿಗಳನ್ನು ದರ ದರನೆ ಎಳೆದು ತಂದು ಎಳೆ ಎಳೆಯಾಗಿ ಸೈರಿ ಕಡಿದು ಹಾಕಿ ಬಿಡುವೆ ಅವರ ಕೊಬ್ಬಿದ ಶರೀರವನ್ನು.
ಶಾಂತನಾಗು ತಮ್ಮ, ಶಾಂತನಾಗು.
ಇನ್ನು ಶಾಂತಿ ಎಲ್ಲಿದೆ ಅಣ್ಣ ಈ ನಿನ್ನ ಸೋದರನಿಗೆ ಶಾಂತಿ? ಅಂದು ನನ್ನ ತಂದೆ ಅಂದು ನನ್ನ ತಂದೆ ಗೋಣಿ ಬಸವೇಶ್ವರ ಈ ಗಂಡು ಕೊಡಲಿ ನನ್ನ ಕೈ ಸೇರಿದ ಅಂದ ಮೇಲೆ ಈಗ ಇದಕ್ಕೆ ಬೇಕಾಗಿದೆ ಆ ಪಾಪಿಗಳ ಎದೆ ರಕ್ತ. ಅವರ ರಕ್ತ ಈ ಭೂಮಿಗೆ ಲೇಪನವಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅಣ್ಣ, ನೀನೀ ಆವೇಶದಲ್ಲಿ ಆ ಪಾಪಿಗಳ ಹೆಸರು ಹೇಳದಿದ್ದರೆ ನನ್ನ ಕುಲದೇವರ ಮಾರುತೇಶ್ವರನ ಮೇಲಾಡಾಗಿದೆ.
ಸುಟ್ಟು ಹಾಕಿದ ಕೇಡಿಗಳು ಇನ್ನು ಯಾರಂತ ತಿಳಿದಿಲ್ಲವಪ್ಪ. ಇದರ ತನಿಖೆಗಾಗಿ ಈ ಊರಿನ ಹಿರಿಯರೇ ಮುಂದಾಗಿ ಬರದಿಂದ ಕೆಲಸ ನಡೆಸಿದ್ದಾರೆ.
ಇದೇನಣ್ಣ ನಿನ್ನ ಮಾತು? ಗೂಡಿಗೆ ಬೆಂಕಿಟ್ಟ ವ್ಯಕ್ತಿಗಳು ಗೊತ್ತಾಗದೆ ನಾಪತ್ತೆವಾಗಿದ್ದಾರೆ ಅಣ್ಣ. ಇದೆಯಲ್ಲ ಆ ವಾದಿರಾಜನ ತ್ಯಾಗರಾಜನ ಕೈವಾಡದಂತೆ ನನಗೆ ಕಾಣುತ್ತದೆ. ನಾನು ಈಗಲೇ ಅವರ ಮನೆಗೆ ಹೋಗಿ ಇದನ್ನು ವಿಚಾರಿಸಿಕೊಂಡು ಬರುತ್ತೇನೆ.
ಪರಶು, ಇವರೇ ಸುಟ್ಟು ಹಾಕಿದವರಂತ ತಿಳಿಯದೇನೆ ಒಬ್ಬರಿಗೆ ಅಪವಾದ ಕೊಟ್ಟರೆ ಹೇಗೆ? ಮೊದಲು ಆ ವ್ಯಕ್ತಿಗಳು ಯಾರಂತ ತಿಳಿದುಕೊಳ್ಳಬೇಕು, ಆಮೇಲೆ ನಮಗಾದ ಅನ್ಯಾಯ ದೊರಕಿಸಿಕೊಳ್ಳಬೇಕು.
ನ್ಯಾಯ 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 ಎಲ್ಲಿದೆ ಅಣ್ಣ ಈ ಸಮಾಜದಲ್ಲಿ ನಿನಗೆ ನ್ಯಾಯ? ಹೊತ್ತೊಂಟರೆ ನೂರೆಂಟು ಕಪಟ ರೌಡಿಗಳು ತಮ್ಮ ದೌರ್ಜನ್ಯದಿಂದ ಗರ್ಜಿಸಿ ಸರತಿ ಮಾತೆಯರ ತಾಳ ಕಿತ್ತು ಬಿಸಾಕಿ ತಮ್ಮ ಕಾಮ ಸುಖ ತೀರಿಸಿಕೊಳ್ಳೋದನ್ನು ಕಣ್ತುಂಬ ನೋಡಿ ಹಾಗೆ ಮೂಕನಾಗಿ ಕೂತಿದೆ ಈ ನಿನ್ನ ಸಮಾಜ. ಬಡವರಿಗಾಗಿ ಸರ್ಕಾರ ಕೊಟ್ಟ ಕಂಟ್ರೋಲ್ ಕಾಲನ್ನೇ ಬ್ಲಾಕ್ ಮಾಡಿ ತಮ್ಮ ಬುಕ್ಕಸವನ್ನು ತುಂಬಿಕೊಂಡ ದನ ಪಿಶಾಚಿಗಳನ್ನು ನೋಡಿ ಇಂದಿಗೂ ಹಾಗೆ ಮೂಕನಾಗಿ ಕೂತಿದೆ ಈ ನಿನ್ನ ಸಮಾಜ. ದಿನನಿತ್ಯ ದುಡ್ಡಿನಿಂದ ನಡೆಯುವ ದೊಡ್ಡ ಸ್ಥಿತಿಯಲ್ಲಿ ಕೋರ್ಟನ್ನೇ ತನ್ನ ಹತೋಟಿಗೆ ತೆಗೆದುಕೊಂಡು ಒಬ್ಬರ ಆಸ್ತಿಯನ್ನು ಇನ್ನೊಬ್ಬರಿಗೆ ಮಾಡಲು ಮುಂದಾದ ದುಷ್ಟ ವಕೀಲ ತ್ಯಾಗರಾಜನನ್ನು ನೋಡಿ ಇಂದಿಗೂ ಹಾಗೆ ಮೂಕನಾಗಿ ಕೂತಿದೆ ಈ ನಿನ್ನ ಸಮಾಜ. ರಾತ್ರಿ ಕೆಲಸಕ್ಕೆ ಹೋದ ನನ್ನ ಗಂಡ ಇನ್ನೂ ಬರಲಿಲ್ಲನೆಂದು ಮೇಲಿನ ಮನಿ ಗುಂಡಮ್ಮ ವಾದಿರಾಜನ ಮನೆಗೆ ಕೇಳಲು ಹೋದರೆ ಬೆಳಗಿನ ಜಾವದಲ್ಲಿ ಅವಳ ಶೀಲವನ್ನು ತಿಂದ ಆ ಬಂಡನನ್ನು ನೋಡಿ ಇಂದಿಗೂ ಹಾಗೆ ಮೂಕನಾಗಿ ಕೂತಿದೆ ಈ ನಿನ್ನ ಸಮಾಜ. ಮೂರು ಕೊಟ್ಟರೆ ಮುತ್ತೈದೆಯರ ಕಡೆಗೆ, ಮೂವತ್ತು ಕೊಟ್ಟರೆ ಮೂರು ಬಿಟ್ಟವರ ಕಡೆಗೆ ಅಂದಾಗ ಎಲ್ಲಿದೆ ಅಣ್ಣ ಈ ಸಮಾಜದಲ್ಲಿ ನಿನಗೆ ನ್ಯಾಯ?
ನೋಡಪ್ಪ ಮೈದುನ, ಈ ಸಮಾಜಕ್ಕೆ ಇಂದೆಲ್ಲ ನಾಳೆ ಆದ್ರೂ ನ್ಯಾಯದ ಪತಾಕೆ ಹಾರಿ ಹಾರ್ತದೆ. ಇದ್ರ ಬಗ್ಗೆ ನೀನೇನು ಯೋಚನೆ ಮಾಡ್ಬೇಡ ಮೈದುನ.
ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ದುಷ್ಟರ ದಬ್ಬಾಳಿಕೆಯಿಂದ ಅಬ್ಬರದಿ ಬರುವ ಅವರ ರಭಸದ ನದಿಗೆ ಯಾವ ಆಣೆ ಕಟ್ಟು ಕಟ್ಟಿಸಲು ಸಾಧ್ಯವಿಲ್ಲ. ಅವರ ರಭಸದ ನದಿ ಕಟ್ಟಬೇಕಾದರೆ ಅದಕ್ಕೆ ಬೇಕಾಗಿದೆ ಅವರ ಮಾಂಸ ಎಲುಬಿನ ಅಂದರ. ಅಂದು ಅಂದಾಗ ತೀ- ನೀರುತ್ತದೆ ನಮ್ಮ ನ್ಯಾಯದ ಜಯದ ಪತಾಕೆ.
ಮೆಚ್ಚಿಕೊಂಡೆ ಮೈದುನ, ಮೆಚ್ಚಿಕೊಂಡೆ ಈ ನಿನ್ನ ನಿಚ್ಚಳವಾದ ಮಾತಿಗೆ. ನೋಡಪ್ಪ ಮೈದುನ, ಆಕಾಶಕ್ಕೆ ಹಾರುವ ಹಕ್ಕಿ ಒಂದಲ್ಲ ಒಂದು ದಿನ ರೆಕ್ಕೆ ಸೌತು ನೆಲಕ್ಕೆ ಬೀಳಲೇಬೇಕು. ಅದೇ ರೀತಿ ಅಂತ ಶ್ರೀಮಂತರ ಅಟ್ಟಹಾಸಕ್ಕೆ ಮಟ್ಟ ಬಂದೇ ಬರ್ತದೆ ಅಪ್ಪ. ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ.
ಹೌದು ತಮ್ಮ, ಇದೆಲ್ಲ ವಿಚಾರಕ್ಕೆ ನಾನಿದ್ದೇನೆ. ನಿಮ್ಮ ಅತ್ತಿಗೆ ಹೇಳದಂತೆ ಮೊದಲು ನೀನು ಒಳಗೆ ಹೋಗು. ಇದೆಲ್ಲ ನ್ಯಾಯಕ್ಕಾಗಿ ನಾನು ಊರಿನ ಹಿರಿಯರಿಗೆ ಭೇಟಿಯಾಗಿ ಸರಿಪಡಿಸುತ್ತೇನೆ. ನೀನು ಒಳಗೆ ಹೋಗು, ಮೊದಲು ಶಿವರಾಜ ಸಿಗಲಿ.
ಆಯ್ತಣ್ಣ.